ನಮಸ್ತೆ ವೀಕ್ಷಕರೇ, ಇವತ್ತು ಇಡೀ ಕರಾವಳಿಯಲ್ಲಿ ಕೋಮು ಸೂಕ್ಷ್ಮವಾಗಿರ್ತಕ್ಕಂಥ ಘಟನಾವಳಿಗಳು ಅನೇಕ ನಡೀತಾ ಇದೆ. ಅದರ ಜೊತೆ ಜೊತೆಗೆ ಆ, ಏನು ಕರ್ನಾಟಕ ಸರ್ಕಾರ ಎರಡು ಅಧಿಕಾರಿಗಳನ್ನು ಕೂಡ ವರ್ಗಾವಣೆಯನ್ನ ಮಾಡುತ್ತದೆ. ಅದಾದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಗೆ ಎಸ್ ಪಿ ಆಗಿ ಬಂದಂಥವರು ಅರುಣ್ ಅವರು ಒಂದಷ್ಟು ಆದೇಶವನ್ನ ಮಾಡ್ತಾರೆ. ಆ ಆದೇಶ ಇವತ್ತು ದೊಡ್ಡ ಮಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ಸುದ್ದಿ ಆಗ್ತಾ ಇದೆ ಮತ್ತು ಇದು ಕಾನೂನು ಬಾಹಿರ ಅನ್ನುವಂಥ ಒಂದು ರೀತಿಯ ಆರೋಪ ಜಿಲ್ಲಾ ವರಿಷ್ಠಾಧಿಕಾರಿಗಳ ಮೇಲೆ ಇವತ್ತು ಆಗ್ತಾ ಇದೆ. ಸೊ ಈ ಕುರಿತಂತೆ ಇವತ್ತು ಏನು ಉಪ್ಪಿನಂಗಡಿ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೀತದೆ. ಆ ಘಟನೆ ಇವತ್ತು ಹೈಕೋರ್ಟ್ ಮೆಟ್ಟಿಲೇರುತ್ತೆ. ಮಾತ್ರವಲ್ಲ, ಹೈಕೋರ್ಟ್ನಿಂದ ಕಾರಣ ಕೇಳಿ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ನೋಟಿಸ್ ಕೂಡ ಆಗುವಂತ ಘಟನೆ ನಡೆಯುತ್ತದೆ. ಬನ್ನಿ, ಈ ಘಟನೆ ಏನು, ಯಾರು ಈ ಹಿನ್ನೆಲೆಯಲ್ಲಿ ಏನೇ ಆಯಿತು, ಯಾಕೆ ಈ ರೀತಿಯಾದಂತಹ ಬೆಳವಣಿಗೆಗಳು ನಡೀತು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಆ, ಇದೀಗ ಸ್ವತಃ ಈ ಯಾರು ಹೈಕೋರ್ಟ್ನ ಮೊರೆ ಹೋಗಿದ್ದಾರೆ ಅಂತ ಶಿಕ್ಷಣ ತಜ್ಞರು ಹೌದು, ಶಿಕ್ಷಣ ಅನೇಕ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರು ಹೌದು, ಅದರ ಜೊತೆ ಜೊತೆಗೆ ಆರ್ ಎಸ್ ಎಸ್ ನ ಹಿರಿಯ ಮುಖಂಡರಾಗಿರ್ತಕ್ಕಂಥ ಯು ಜಿ ರಾಧಾ ಅವರು ನಮ್ಮ ಜೊತೆಗಿದ್ದಾರೆ. ರಾಧಾ ಅವರೇ ನಮಸ್ತೆ. ಆ, ಇವತ್ತು ಯಾಕೆ ಈ ಘಟನೆಗಳಾಯಿತು, ಯಾಕೆ ತಾವು ಹೈಕೋರ್ಟ್ನ ಮೊರೆ ಹೋದ್ರಿ, ಬೇರೆ ಬೇರೆ ಇಲಾಖೆಗಳಲ್ಲಿ ಪೊಲೀಸ್ ಪೊಲೀಸ್ ಇಲಾಖೆಯ ವಿರುದ್ಧ ನೀವು ದೂರನ್ನ ದಾಖಲಿಸಿದ್ರಿ, ಯಾಕೆ, ಏನಾಯ್ತು ಘಟನೆ?
ಘಟನೆ ಯಾಕೆ ಆಯಿತು ಅಂತ ಹೇಳೋದು ನನಗೆ ಗೊತ್ತಿಲ್ಲ. ಜೂನ್ ಒಂದನೇ ತಾರೀಕು ನಾನು ನನ್ನ ಅಂಗಡಿಯಲ್ಲಿ ವ್ಯವಹಾರನ ಮಾಡ್ತಾ ಇದ್ದೆ. ನನಗೆ ಉಪ್ಪಿನಂಗಡಿಯಲ್ಲಿ ಒಂದು ಮೆಡಿಕಲ್ ಸ್ಟೋರ್ ಇದೆ. ಸುಮಾರು ರಾತ್ರಿ ಹತ್ತು ಗಂಟೆ ತನಕ ನನ್ನ ವ್ಯವಹಾರಗಳನ್ನು ಮಾಡ್ತೇನೆ. ಸುಮಾರು ಒಂಬತ್ತುವರೆ ಗಂಟೆ ತ ಹೊತ್ತಿಗೆ ಉಪ್ಪಿನಂಗಡಿ ಠಾಣೆಯ ಇಬ್ಬರು ಪೊಲೀಸ್ ಸಿಬ್ಬಂದಿಗಳು ಬಂದು ಜಿಲ್ಲಾ ಜಿಲ್ಲಾ ವರಿಷ್ಠಾಧಿಕಾರಿಗಳ ಆದೇಶ ಇದೆ, ನಿಮ್ಮದೊಂದು ಫೋಟೋ ಅಪ್ಲೋಡ್ ಮಾಡಬೇಕು ಅಂತ ಹೇಳುವಂಥದನ್ನು ಹೇಳಿದರು. ಕೋಮು ಸೂಕ್ಷ್ಮ ಪ್ರದೇಶ ಬೇರೆ, ಕೋಮು ಸೂಕ್ಷ್ಮ ಸಮಯವೂ ಕೂಡ ಆಗಿತ್ತು ಆ ಟೈಮಲ್ಲಿ. ಯಾವುದೋ ಭದ್ರತೆಯ ಕಾರಣ ಇರ್ಬೋದು ಅಂತ ದೃಷ್ಟಿಯಲ್ಲಿ ಏನು ಫೋಟೋ ಅಪ್ಲೋಡ್ ಮಾಡಲಿಕ್ಕೆ ನಾನು ಅವಕಾಶ ಕೊಟ್ಟೆ. ನನ್ನ ಫೋಟೋ ತೆಗೆದು ಲೊಕೇಶನ್ ಸಹಿತ ಅಪ್ಲೋಡ್ ಮಾಡಿದರು. ಹತ್ತು ಗಂಟೆಗೆ ಅಂಗಡಿ ಬಂದ್ ಮಾಡಿ ಮನೆಗೆ ಹೋದೆ. ಮಾರನೇ ದಿವಸ ಮಾಮೂಲಿನಂತೆ ಹತ್ತು ಗಂಟೆಗೆ ಅಂಗಡಿ ಬಂದ್ ಮಾಡಿ ಮನೆಗೆ ಹೋಗಿ ಊಟ ಮುಗಿಸಿ ನಾನು ಇನ್ನೇನು ಮಲಗಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಮಲಗಿದ್ದೆ, ನಿದ್ರೆ ಮಾಡಬೇಕು ಅಂತ ದೃಷ್ಟಿಯಲ್ಲಿ ಮಲಗಿದಂಥ ಸಂದರ್ಭದಲ್ಲಿ ಸುಮಾರು ಹನ್ನೊಂದುವರೆ ಇರ್ಬೋದು ಅಂತ ಅನ್ನಿಸ್ತದೆ. ಹನ್ನೊಂದುವರೆಗೆ ಒಂದು ಫೋನ್ ಕಾಲ್ ಬರ್ತದೆ. ಆ phone call U G Radha ಅವರ ಅಂತ ಕೇಳಿದರು. ಹೌದು ಅಂತ ಹೇಳಿದೆ. ಎಲ್ಲಿದ್ದೀರಿ ಅಂತ ಕೇಳಿದರು. ಮನೆಯಲ್ಲಿದ್ದೇನೆ. ನೀವು ಯಾರು ಅಂತ ಕೇಳಿದ್ದಕ್ಕೆ ಉಪ್ಪಿನಂಗಡಿ ಪೊಲೀಸ್ ಠಾಣೆಯಿಂದ ಮಾತಾಡೋದು ಅಂತ ಹೇಳಿದರು. ಏನು ವಿಷಯ ಅಂತ ಕೇಳಿದರೆ, ನಿಮ್ಮ ಮನೆಗೆ ಬರ್ತೇವೆ, ದ ಎಲ್ಲಿ ಮನೆ ಅಂತ ಕೇಳಿದ್ರೆ ನಂದು ಶಾಂತಿನಗರದಲ್ಲಿ ಮನೆ ಅಂತ ಹೇಳಿದೆ. ಒಂದು ಕಾಲು ಗಂಟೆ ಬಿಟ್ಟು ವಾಪಸ್ ಅದೇ ನಂಬರಿಂದ ಕಾಲ್ ಬರ್ತದೆ, ನಿಮ್ಮ ಮನೆ ಎಲ್ಲಿ ಅಂತ ಕೇಳಿದರೆ ನಾನು ಶಾಂತಿನಗರದಲ್ಲಿ. ಶಾಂತಿನಗರದಲ್ಲಿ ಎಲ್ಲಿ ಅಂತ ಕೇಳಿದ್ರೆ ಅದು ಡೆಡ್ ಎಂಡಲ್ಲಿ ಇದು ನಾನು ಇರುವಂಥದ್ದು ನನ್ನ ಮನೆ, ತೀರಾ ರಿಮೋಟ್ ಏರಿಯಾದಲ್ಲಿ ನನ್ನ ಮನೆ ಇದೆ ಅಂತ ಹೇಳಿದೆ. ಮತ್ತು ಕಾಲು ಗಂಟೆ ಬಿಟ್ಟು ವಾಪಸ್ ಫೋನ್ ಬರ್ತದೆ, ನಿಮ್ಮ ಮನೆಯಲ್ಲಿ ಲೊಕೇಶನ್ ಕೊಡಿಸಿ, ಲೊಕೇಶನ್ ಕಳಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದೆ. ರಾತ್ರಿ ಹೊತ್ತು ನಾನು ಲೊಕೇಶನ್ ಕೊಡೋದಿಲ್ಲ ಅಂತ ಹೇಳಿದೆ. ಆದರೆ ಅವರು ವಾಪಸ್ ಹೇಳಿದರು, ನಿಮ್ಮ ಮನೆಗೆ ನಾವು ಎಷ್ಟೊತ್ತಿಗಾದರೂ ಬರಲೇಬೇಕು, ಎಷ್ಟೊತ್ತಿಗಾದ್ರೂ ಬಂದು ನಿಮ್ಮನ್ನು ಎಬ್ಬಿಸಲೇಬೇಕು, ಅದಕ್ಕಾಗಿ ದಯವಿಟ್ಟು ದಾರಿ ಹೇಳಿ, ಲೊಕೇಶನ್ ಹೇಳಿ ಅಂತ ಹೇಳಿದ್ದಕ್ಕೆ ಲೊಕೇಶನ್ ನನ್ನ ಮನೆಗೆ ಬರುವ ದಾರಿಯನ್ನು ಹೇಳಿದೆ. ಸುಮಾರು ಹನ್ನೆರಡು ಗಂಟೆಯ ಅಂದಾಜಿಗೆ ಮನೆಗೆ ಒಂದು ಬೈ ಮೋಟರ್ ಬೈಕ್ ಬರ್ತದೆ. ಅದರಲ್ಲಿ ಪೊಲೀಸ್ ಸಮವಸ್ತ್ರ ಧರಿಸಿದ ಎರಡು ಸಿಬ್ಬಂದಿಗಳಿದ್ದರು. ಸಿಬ್ಬಂದಿಗಳಿದ್ದು ನಿಮ್ಮ ಒಂದು ಲೊಕೇಶನ್ ಸಹಿತ ಫೋಟೋ ಅಪ್ಲೋಡ್ ಮಾಡಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿದರು.
ನಿಮಗೆ ಆ ಸಂದರ್ಭದಲ್ಲಿ ಈಗ ಅವರು ಪೊಲೀಸ್ನವರು ಆ ತಡರಾತ್ರಿ ತಮ್ಮ ಮನೆಗೆ ಬರ್ತಾರೆ, ತಾವು ಒಂದಷ್ಟು ಈ ಹಿನ್ನೆಲೆಯಲ್ಲಿ ನಿಮ್ಮ ಹಿನ್ನೆಲೆ ನೋಡ್ತಾ ಹೋದ್ರೆ ಈ ಹಿಂದೆ ಏನಾದರೂ ತಮಗೆ ತಮ್ಮ ಮೇಲೆ ಪ್ರಕರಣಗಳಿತ್ತ ಅಥವಾ ಯಾವುದಾದ್ರೂ ಕ್ರಿಮಿನಲ್ ಆಕ್ಟಿವಿಟಿಯಲ್ಲಿ ತಾವು ಭಾಗಿಯಾಗಿದ್ರ?
ಯಾವುದೇ ಕ್ರಿಮಿನಲ್ ಆಕ್ಟಿವಿಟೀಸಲ್ಲಿ ನಾನಿಲ್ಲ. ಯಾರಿಗಾದರೂ ನಾಲ್ಕು ಜನರಿಗೆ ಉಪಕಾರ ಮಾಡುವಾಗ ತುಂಬ ಪ್ರಕರಣಗಳು ನನ್ನ ಹತ್ರ ಇದೆ. ನಾನು ಒಂದು ಅನುದಾನ ರಹಿತ ಕನ್ನಡ ಮಾಧ್ಯಮ ಶಾಲೆಯ ಸಂಚಾಲಕನಾಗಿ ಸುಮಾರು ಹದಿನಾಲ್ಕು ವರ್ಷಗಳಿಂದ ನಾನು ಕೆಲಸ ಮಾಡ್ತಾ ತುಂಬ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅನ್ನದ ಅನ್ನ ಮತ್ತು ಅಕ್ಷರ ಮತ್ತು ಅನ್ನದಾಸೋಹದ ವ್ಯವಸ್ಥೆಯನ್ನು ನಮ್ಮ ಶಾಲೆ ಮಾಡ್ತಾ ಇದೆ. ಅದೇ ರೀತಿ ಧಾರ್ಮಿಕ ಕ್ಷೇತ್ರದಲ್ಲಿ ಅಂದರೆ ನನ್ನ ಊರು ಶಾಂತಿನಗರದ ಒಂದು ಮಹಾವಿಷ್ಣು ದೇವಸ್ಥಾನ ಅಂತ ಇದೆ. ಆ ಮಹಾವಿಷ್ಣು ದೇವಸ್ಥಾನದ ಆಡಳಿತ ಮುಕ್ತೇಸರನಾಗಿ ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಜನರಿಗೆ ಬೇಕಾದ ರೀತಿಯಲ್ಲಿ ಒಂದು ದೇವಸ್ಥಾನವನ್ನು ನಡೆಸಿಕೊಂಡು ಬಂದಿದ್ದೇನೆ. ಕಳೆದ ಎರಡು ವರ್ಷಗಳಿಂದ ನಾನು ಆ ಆಡಳಿತ ಮಂಡಳಿಯಲ್ಲಿ ಇದ್ದೇನೆ, ಆಡಳಿತ ಮುಕ್ತೇಸರನಾಗಿಲ್ಲ. ಬೇರೆ ಬೇರೆ ರೀತಿಯಲ್ಲಿ ಸಂಘ ಸಂಸ್ಥೆಗಳಲ್ಲಿ ಇದ್ದುಕೊಂಡು ಯಾರು ನೊಂದವರಿದ್ದಾರೆ, ಯಾರು ಬಡವರಿದ್ದಾರೆ, ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆ ನನ್ನ ಕೈಲಾದ ಸಹಾಯವನ್ನು ಮಾಡ್ತಾ ಬಂದಿದ್ದೇನೆ ಹೊರತು ಯಾವುದೇ ಕ್ರಿಮಿನಲ್ ಆಕ್ಟಿವಿಟೀಸಲ್ಲಿ ಇಲ್ಲ.
ಈ ಕ್ರಿಮಿನಲ್ ಹಿನ್ನೆಲೆ ಇಲ್ಲದಂತ ಸಂದರ್ಭದಲ್ಲಿ ತಮ್ಮ ಮನೆಗೆ ಪೊಲೀಸ್ನವರು ರಾತ್ರಿ ಹನ್ನೆರಡು ಗಂಟೆಗೆ ಬರ್ತಾರೆ, ತಮ್ಮ ಫೋಟೋ ತೆಗಿತಾರೆ, ತಮ್ಮ ಲೊಕೇಶನ್ ಅನ್ನ ತೆಗಿತಾರೆ. ತಾವು ಯಾಕೆ ಏನು ಅಂತ ಕೇಳಲಿಲ್ವಾ ಪೊಲೀಸ್ನವರಿಗೆ ಅಂತ?
ಕೇಳಿದೆ, ಕೇಳಿದ್ದಕ್ಕೆ ಉತ್ತರ ಕೊಡಲಿಲ್ಲ ಅವರು. ನಮಗೆ ಮೇಲಾಧಿಕಾರಿಗಳ ಆದೇಶ ಇದೆ ಅಂತ ಹೇಳಿದರು. ನಾನು ಹೇಳಿದೆ ಆದೇಶ ಪ್ರತಿ ಕೊಡಿ, ಅಥವಾ ನನಗೆ ನನ್ನ ಮನೆಗೆ ಬರ್ಲಿಕ್ಕೆ ಇರಬೇಕಾದ್ರೆ ನನಗೆ ಒಂದು ನೋಟಿಸ್ ಇಶ್ಯೂ ಆಗಬೇಕಿತ್ತು, ಆ ನೋಟಿಸನ್ನಾರು ಕೊಡಿ. ಯಾವುದೂ ಇಲ್ಲ, ನಮಗೆ ಒಂದು ಮೊಬೈಲಲ್ಲಿ ಇದೆ ಅಂತ ಹೇಳೋದನ್ನು ಕೊಟ್ಟರು. ನಾನು ಕನ್ನಡಕ ಕೂಡ ಹಾಕಿರಲಿಲ್ಲ, ನಿದ್ರೆಯಿಂದ ಚಾಪೆಯಿಂದಲೇ ಎದ್ದು ಬಂದವ, ಕನ್ನಡಕ ಕೂಡ ಹಾಕಿರಲಿಲ್ಲ. ಆದರೂ ಮೊಬೈಲನ್ನು ಝೂಮ್ ಮಾಡಿ ನೋಡುವಾಗ ಅದರಲ್ಲಿ ಯು ಜಿ ರಾಧಾ ಅಂತ ಇತ್ತು. ನನ್ನ ಅಂಗಡಿಯ ವಿಳಾಸ ಕೈಲಾರ್ ಮೆಡಿಕಲ್ಸ್ ಬ್ಯಾಂಕ್ ರಸ್ತೆ ಅಂತ ಹೇಳುವುದು ಇತ್ತು. Son of U V Govinda Bhat, Shanti Sadhana, Shantinagar, Kodimbadi ಅಂತ ಹೇಳುವಂಥ ವಿಳಾಸ ಕೂಡ ಸರಿಯಾಗಿತ್ತು. ಬರಲಿರುವ ಕಾರಣದ ಕಾಲಮಲ್ಲಿ ಆರ್ ಎಸ್ ಎಸ್ ಅಂತ ಇತ್ತು. ಯಾವುದೇ ಒಂದು ಕ್ರಿಮಿನಲ್ ಹಿನ್ನೆಲೆ ಇಲ್ಲದೆ ಬರೀ ಆರ್ ಎಸ್ ಎಸ್ಸಿನ ಸ್ವಯಂ ಸೇವಕ ಅಂತ ಹೇಳುವ ಕಾರಣಕ್ಕೆ ಇವರು ಬರ್ತಾರೆ ಅಂತ ಹೇಳುವಾಗ ನನಗೆ ಖಂಡಿತವಾಗಿಯೂ ದಿಗಿಲಾಯಿತು. ಯಾಕೆಂತ ಹೇಳಿದ್ರೆ ಭವಿಷ್ಯವನ್ನು ನೆನೆದು ಹೆದರಿಕೆ ಆಯಿತು. ಯಾಕೆಂತ ಹೇಳಿದ್ರೆ ನಾವು ಬಾಲ್ಯದಲ್ಲಿರುವಾಗ ಎಪ್ಪತ್ತೈದನೇ ಇಸವಿಯಲ್ಲಿ ತುರ್ತು ಪರಿಸ್ಥಿತಿಯನ್ನು ನೋಡಿದ್ದೆವು. ಆ ತುರ್ತು ಪರಿಸ್ಥಿತಿಯ ಕತೆಗಳನ್ನು ಕೇಳಿ ಗೊತ್ತು. ನಮ್ಮ ನಾನು ಹುಟ್ಟಿ ಬೆಳೆದ ಪರಿಸರದಲ್ಲಿ ತುರ್ತು ಪರಿಸ್ಥಿತಿಯ ಕಾರಣಕ್ಕೆ ಏನು ರಾಷ್ಟ್ರೀಯವಾದಿ ಚಿಂತನೆಗಳುಳ್ಳವರನ್ನು ಅವರು ರಾಷ್ಟ್ರೀಯವಾದಿ ಚಿಂತನೆ ಮಾಡ್ತಾರೆ ಅಂತ ಹೇಳುವ ಕಾರಣಕ್ಕೆ ಜೈಲಿಗಟ್ಟಿ ವಿನಾಕಾರಣ ಹಿಂಸೆ ಕೊಟ್ಟದ್ದು ನೆನಪಿಗೆ ಬಂತು. ಆದ ಕಾರಣ ತುಂಬ ಹೆದರಿಕೆ ಆಯಿತು. ಮತ್ತು ಮನೆ ಮಂದಿಗೂ ಕೂಡ, ನಮ್ಮ ವಿಶೇಷವಾಗಿ ನನ್ನ ಪತ್ನಿಗೆ ಮತ್ತು ಮಗನಿಗೂ ಕೂಡ ತುಂಬ ಹೆದರಿಕೆ ಆಯಿತು. ಯಾಕೆಂತ ಹೇಳಿದರೆ ಯಾವುದೇ ರೀತಿಯ ಕಾರಣ ಇಲ್ಲದೆ, ಒಂದು ಆರೋಪವೂ ಇಲ್ಲದೆ, ಕ್ರಿಮಿನಲ್ ಹಿನ್ನೆಲೆ ಇಲ್ಲದೆ ಈ ರೀತಿಯ ಸಮಸ್ಯೆಗಳು ಬರುವಾಗ ತುಂಬ ಹೆದರಿಕೆ ಆಯಿತು. ಅದನ್ನು ರಾತ್ರಿ ನಮ್ಮ ಸಿ ಸಿ ಕ್ಯಾಮರಾ ಫುಟೇಜ್ ಸಹಿತ ನನ್ನ ಮಗ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ವರ್ಕ್ ಮಾಡ್ತಾ ಇದ್ದಾನೆ, ಅವ ಅದನ್ನು ಅವನ ಪೇಜಲ್ಲಿ ವರ ಶೇರ್ ಮಾಡಿದ. ಮತ್ತು ನಾವು ಹೆದಿ ಇನ್ನು ರಾತ್ರಿ ಏನೂ ಆಗುದಿಲ್ಲ ಅಂತ ಹೇಳುವ ಹೆದರಿಕೆಯಲ್ಲೇ ದೇವರನ್ನೇ ಧ್ಯಾನಿಸಿ ಮಲಗಿದೆವು. ಬೆಳಿಗ್ಗೆ ಆಗುವಾಗ ಅದರ ಬಗ್ಗೆ ತುಂಬ ಜನರು ನನಗೆ ಫೋನ್ ಮಾಡಿದರು. ನೆರೆಕೆರೆಯವರು ಕೂಡ ರಾತ್ರಿ ಪೊರ್ತು ನಿಕ್ಲನ ಇಲ್ಲಡೆಗೆ ಪೊಲೀಸ್ ಬತ್ತಿತ್ತೆರತ್ತ ಅಂತ ಹೇಳುವಂಥ ಮಾತುಗಳನ್ನು ಕೇಳುವಾಗ ನಿಜವಾಗಿಯೂ ನನಗೆ ಅವಮಾನ ಆಯಿತು. ಯಾಕೆಂತ ಹೇಳಿದರೆ ಯಾವುದೇ ಒಂದು ಕನಸು ಮನಸ್ಸಿನಲ್ಲಿ ಕೂಡ ಇನ್ನೊಬ್ಬರಿಗೆ ದ್ರೋಹವನ್ನು ಎಣಿಸದ ನನಗೆ ಈ ರೀತಿಯಾಗಿ ಮಾತು ಕೇಳಬೇಕಾಗಿ ಬಂತಂತ ಅಂತ ಹೇಳುವಂಥ ಬಹಳ ನೋವಾಯಿತು, ಬಹಳ ಅವಮಾನ ಕೂಡ ಆಯಿತು. ಆ ಬಗ್ಗೆ ಮತ್ತೆ ನಾನು ಈ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯದ ನ್ಯಾಯವಾದಿಗಳಾದ ಅರುಣ್ ಶ್ಯಾಮ್ ಅವರನ್ನು ಸಂಪರ್ಕ ಮಾಡಿದೆ.
ಈಗ ಅರುಣ್ ಶ್ಯಾಮ್ ಅವರ ಮೂಲಕ ತಾವು ಹೈಕೋರ್ಟ್ನಲ್ಲೂ ಕೂಡ ಪ್ರಕರಣವನ್ನ ದಾಖಲಿಸಿದ್ದೀರಿ. ಅದರ ಜೊತೆ ಜೊತೆಗೆ ಮಾನವ ಹಕ್ಕು ಆಯೋಗ ಇರ್ಬೋದು, ಅದು ರಾಷ್ಟ್ರೀಯ ಮಾನವ ಮಾನವ ಹಕ್ಕು ಆಯೋಗ ಮತ್ತು ರಾಜ್ಯ ಮಾನವ ಹಕ್ಕು ಆಯೋಗ, ಅದರ ಜೊತೆಗೆ ಪೊಲೀಸ್ ದೂರುಗಳ ಪ್ರಾಧಿಕಾರ, ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಏನು ತಾವು ದೂರನ್ನ ಕೊಟ್ಟಿದ್ದೀರಿ. ಸೊ ಅದೆಲ್ಲ ಏನಾಯ್ತು, ಏನು ಪ್ರೊಸೆಸ್ ಪ್ರೊಸೆಸ್ ಅಲ್ಲಿದೆ, ಈಗ ಏನಾಗಿದೆ?
ಮತ್ತೆ ಮೊದಲನೇದಾಗಿ ಪೊಲೀಸ್ ದೂರುಗಳ ಪ್ರಾಧಿಕಾರದಿಂದ ಜಿಲ್ಲಾ ವರಿಷ್ಠಾಧಿಕಾರಿಗಳ ಬಗ್ಗೆ ವರದಿ ತಯಾರಿಸಲಿಕ್ಕೆ ಮಾನ್ಯ ಡಿ I G ಪಶ್ಚಿಮ ವಲಯ ಮತ್ತು ಕರ್ನಾಟಕ ರಾಜ್ಯ ಪೊಲೀಸ್ ಮಹಾನಿರೀಕ್ಷಕರಿಗೆ ಕಾರಣ ಕೇಳಿ ನೋಟಿಸ್ ಜಾರಿಯಾಗಿದೆ. ರಾಷ್ಟ್ರೀಯ ಮಾನವ ಹಕ್ಕು ಆಯೋಗದ ಅವರು ಕೂಡ ಇದರ ಬಗ್ಗೆ ವಿಚಾರಣೆ ಮಾಡಲಿಕ್ಕೆ ಒಂದು ತಂಡವನ್ನು ದಕ್ಷಿಣ ಕನ್ನಡ ಜಿಲ್ಲೆಗೆ ಕಳಿಸಿಕೊಟ್ಟಿದ್ದಾರೆ. ತಂಡ ತನ್ನ ಕೆಲಸವನ್ನು ಮಾಡ್ತಾ ಇದೆ. ರಾಜ್ಯ ಮಾನವ ಹಕ್ಕು ಆಯೋಗ ಕೂಡ ಪೊಲೀಸ್ ಮಹಾನಿರೀಕ್ಷಕರು ಪಶ್ಚಿಮ ವಲಯ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಒಂದು ನೋಟಿಸ್ ಜಾರಿ ಮಾಡಿ ಇಪ್ಪತ್ತೊಂದು ಏಳು ಇಪ್ಪತ್ತೈದರ ಮೊದಲು ಅದರ ವರದಿ ಕೊಡಬೇಕು ಅಂತ ಹೇಳೋದಕ್ಕನ್ನು ಕೂಡ ರಾಜ್ಯ ಮಾನವ ಹಕ್ಕುಗಳ ಆಯೋಗ ನೋಟಿಸ್ ಮಾಡಿದೆ. ನಿನ್ನೆಯ ದಿವಸ ಪೊಲೀಸ್ ಪೊಲೀಸ್ ಕ್ರಮದ ವಿರುದ್ಧ ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಒಂದು ನೋಟಿಸನ್ನು ಮಾನ್ಯ ಪೊಲೀಸ್ ಇಲಾಖೆಗೆ ಅದನ್ನು ಜಾರಿ ಮಾಡಿದೆ ಮತ್ತು ಯಾವುದೇ ಕಾನೂನು ಬಾಹಿರ ಕ್ರಮಗಳನ್ನು ಕೈಗೊಳ್ಳಬಾರದು ಅಂತ ಹೇಳುವುದನ್ನು ಒಂದು ವರ ಆದ ಆದೇಶವನ್ನು ಮಾನ್ಯ ಉಚ್ಚ ನ್ಯಾಯಾಲಯ ನೀಡಿದೆ.
ಇದರ ಜೊತೆಗೆ ಇವತ್ತು ತಾವು ಕೋರ್ಟ್ ಮೆಟ್ಟಿಲೇರುವಂತದ್ದು, ಬೇರೆ ಬೇರೆ ಕಡೆಗಳಲ್ಲಿ ಪೊಲೀಸ್ ಇಲಾಖೆಯ ವಿರುದ್ಧ ಇವತ್ತು ತಾವು ಹೋಗಿರುವಂತದ್ದು ಯಾವ ಕಾರಣಕ್ಕಾಗಿ ಹೋದ್ರಿ?
ಒಂದನೇದಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವನದೇ ಆದ ವ್ಯಕ್ತಿ ಗೌರವ ಇದೆ. ಅವನಿಗೆ ಆದ ಸ್ವಾತಂತ್ರ್ಯವನ್ನು, ಅವಕಾಶವನ್ನು ಭಾರತ ಸಂವಿಧಾನ ನೀಡಿದೆ. ನಾನು ಸಾರ್ವಜನಿಕ ಕ್ಷೇತ್ರಗಳಲ್ಲಿ ದುಡಿಯುವ ಕಾರಣ ಒಮ್ಮೆಗೆ ನನಗೆ ಹೆದರಿಕೆ ಆದರೂ ಕೂಡ, ಒಮ್ಮೆ ಅವಮಾನ ಆದರೂ ಕೂಡ ಅದರಿಂದ ಮೆಟ್ಟಿ ನಿಲ್ಲುವ ಮಾನಸಿಕ ಸ್ಥೈರ್ಯವನ್ನು ಬೆಳೆಸಿಕೊಂಡಿದ್ದೇನೆ. ಆದರೆ ನನ್ನಂತಹ ಹತ್ತು ಹಲವು ಕಾರ್ಯಕರ್ತರುಗಳು ತಮ್ಮ ವೈಯಕ್ತಿಕ ಜೀವನವನ್ನು ಬಿಟ್ಟು ಸಮಾಜದ ಕೆಲಸವನ್ನು ಮಾಡುವಂಥ ಕೆಲ ಸುಮಾರು ಸಾವಿರಾರು ಕಾರ್ಯಕರ್ತರು ನಮ್ಮ ಸಂಘಟನೆಯಲ್ಲಿ ಆರ್ ಎಸ್ ಎಸ್ ನಲ್ಲಿ ಇದ್ದಾರೆ. ಈ ಎಲ್ಲ ಕಾರ್ಯಕರ್ತರಿಗೆ ಒಂದು ನೈತಿಕ ಸ್ಥೈರ್ಯವನ್ನು ಕೊಡಬೇಕು. ಮತ್ತೆ ಸಂವಿಧಾನ ನಮಗೆ ಕೊಟ್ಟಂತಹ ಏನು ಅವಕಾಶಗಳಿದೆ, ಹಕ್ಕುಗಳಿದೆ, ಅದರ ಉಲ್ಲಂಘನೆ ಆಗಬಾರದು ಅಂತೇಳಿ ದೃಷ್ಟಿಯಲ್ಲಿ ನಾನು ಈ ರೀತಿಯ ಕಾನೂನು ಕ್ರಮಕ್ಕೆ ಒಳಗ ಮುಂದೆ ಹೋಗಿದ್ದೇನೆ. ಯಾಕಂದ್ರೆ ಸಂವಿಧಾನ ಕೂಡ ನಮಗೆ ಒಂದು ವೈಯಕ್ತಿಕ ಜೀವನವನ್ನು ನಡೆಸುವಂತಹ ಹಕ್ಕನ್ನು ಕೊಟ್ಟಿದೆ. ತನ್ನ ಸಂಸಾರದೊಂದಿಗೆ ಸುಖವಾಗಿ ರಾತ್ರಿ ನಿದ್ರಿಸುವಂಥ ಹಕ್ಕನ್ನು ಕೊಟ್ಟಿದೆ. ಮಧ್ಯರಾತ್ರಿಯಲ್ಲಿ ಒಂದು ಐವತ್ತು ವರ್ಷ ಮೀರಿದ ವ್ಯಕ್ತಿ, ನಾನು ಆರೋಗ್ಯವಾಗಿಯೂ ಕೂಡ ಸದೃಢ ಅಂತ ಹೇಳ್ತಾ ಇಲ್ಲ. ನನಗೆ ಹೈಪರ್ ಟೆನ್ಷನ್ ಇದೆ, ಡಯಾಬಿಟಿಸ್ ಇದೆ, ಆಕ್ಸಿಡೆಂಟ್ ಆಗಿ ಸ್ವಲ್ಪ ಅಂಗದ ಊನ್ಯತೆ ಕೂಡ ಇದೆ. ಇಂಥ ಸಂದರ್ಭದಲ್ಲಿ ಇಂಥ ಒಬ್ಬ ವ್ಯಕ್ತಿಗೆ ಒಂದು ಮಾನಸಿಕ ಕಿರುಕುಳ ಕೊಡುವಂಥದ್ದು, ಅದು ಮಾನಸಿಕವಾಗಿ ಮತ್ತು ನಮ್ಮ ದೈಹಿಕವಾಗಿ ನಮಗೆ ತುಂಬ.
ತಾವು ಮಾನನಷ್ಟ ಮೊಕದ್ದಮೆ ಕೂಡ ಹೂಡಿದ್ದೀರಿ.
ಹೌದು, ಯಾಕೆಂತ ಹೇಳಿದ್ರೆ ಎಲ್ಲವನ್ನು ಒಟ್ಟು ಸೇರಿಸಿ ನಾವು ಅದಕ್ಕೆ ಕಾನೂನಿನ ಯಾವುದೆಲ್ಲ ಚೌಕಟ್ಟಲ್ಲಿ ಯಾವುದೆಲ್ಲ ಅವಕಾಶಗಳಿದೆ ಅದರ ಪ್ರಕಾರವೇ ಹೋಗ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಇನ್ನು ಮುಂದಕ್ಕೆ ಯಾವುದೇ ಒಬ್ಬ ಅಮಾಯಕ ವ್ಯಕ್ತಿಗೆ ಈ ರೀತಿಯ ಅನ್ಯಾಯಗಳು ಆಗಬಾರ್ದು. ಪೊಲೀಸ್ ಮತ್ತು ಭಾರತ ಸಂವಿಧಾನವನ್ನು ನಾವು ಗೌರವಿಸ್ತೇವೆ. ನಮಗೆ ಯಾವುದೇ ಸಮಸ್ಯೆ ಆದಾಗ ಕೂಡ ನಾವು ಪೊಲೀಸರನ್ನೇ ಸಂಪರ್ಕ ಮಾಡುವಂಥದ್ದು. ಪೊಲೀಸ್ ಇಲಾಖೆಯೊಂದಿಗೆ ನಮಗೆ ಒಳ್ಳೆಯ ಸಂಬಂಧ ಇದೆ. ನಿಮಗೆ ಗೊತ್ತಿರ್ಬೋದು, ಕಳೆದ ಒಂದು ಮೂರು ತಿಂಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆಯೊಂದಿಗೆ ಜೋಡಿಸಿ ನಾನೇ ನಿರ್ಮಾಪಕನಾಗಿ ಒಂದು ಕಿರುಚಿತ್ರವನ್ನು ಕೂಡ ನಿರ್ಮಾಪಿಸಿ ನಿರ್ಮ ನಿರ್ಮಾಣ ಮಾಡಿ ಅವರಿಗೆ ಕೊಟ್ಟಿದ್ದೆವು. ಎಸ್ ಒ ಎಸ್ ಅಂತ ಒನ್ ಒನ್ ಟೂ ಏನು ಪೊಲೀಸ್ ವ್ಯವಸ್ಥೆ ಇದೆ, ಅದರ ಬಗ್ಗೆ ಪೊಲೀಸ್ ಇಲಾಖೆಗೆ ಪೂರಕವಾಗಿ ಸಮಾಜದ ಯಾವುದೇ ಸಮಸ್ಯೆಗಳಾದಾಗ ಪೊಲೀಸ್ ಇಲಾಖೆಯನ್ನು ಯಾವ ರೀತಿ ಸಂಪರ್ಕಿಸಬಹುದು ಅಂತ ಹೇಳೋ ದೃಷ್ಟಿಯಲ್ಲಿ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ನಮ್ಮದೇ A U creation YouTube channel ಮೂಲಕ ಒಂದು ಎಸ್ ಒ ಎಸ್ ಶಾರ್ಟ್ ಫಿಲ್ಮನ್ನು ಕೂಡ ಮಾಡಿ ಸಮಾಜಕ್ಕೆ ಒಂದು ಸಂದೇಶವನ್ನು ನೀಡುವಂಥ ಕೆಲಸವನ್ನು ಪೊಲೀಸ್ ಇಲಾಖೆಯೊಟ್ಟಿಗೆ ಮಾಡಿದ್ದೇವೆ. ಆದರೆ ದುರದೃಷ್ಟವಶಾತ್ ಯಾವುದೋ ಒಂದು ಕಾರಣಕ್ಕೆ ಈ ರೀತಿ ಮಾಡ್ತಾ ಇರುವಾಗ ನಾವು ಅನ್ಯಾಯವನ್ನು ಸಹಿಸಿಕೊಳ್ಬಾರ್ದು. ನಮಗೆ ಸಂಪರ್ಕ ಇರ್ಬೋದು, ಕಾಂಟ್ಯಾಕ್ಟ್ ಎಲ್ಲಿ ಇರ್ಬೋದು, ಆದರೆ ಅನ್ಯಾಯವನ್ನು ಸಹಿಸಿಕೊಳ್ಬಾರ್ದು ಅಂತ ಹೇಳೋ ದೃಷ್ಟಿಯಲ್ಲಿ ಮತ್ತೆ ನನ್ನಂತೆ ದುಡಿಯುವಂಥ ಸಾವಿರಾರು ಏನು ಕಾರ್ಯಕರ್ತರಿದ್ದಾರೆ, ಸ್ವಯಂ ಸೇವಕರಿದ್ದಾರೆ, ಅವರಿಗೂ ಕೂಡ ಒಂದು ಮಾನಸಿಕವಾದ ಸ್ಥೈರ್ಯ ಕೊಡುವ ದೃಷ್ಟಿಯಲ್ಲಿ ಈ ಕಾನೂನು ಪ್ರಕ್ರಿಯೆಗೆ ಮುಂದಾಗಿದ್ದೇನೆ.
ಎಸ್, ನಿಮಗೆ ನ್ಯಾಯ ಸಿಗ್ತದೆ ಅಂತ ಅನಿಸ್ತದ? ಮುಂದಿನ ಹೋರಾಟ ಏನಿರ್ತದೆ?
ಖಂಡಿತವಾಗಿಯೂ ಭಾರತದ ಸಂವಿಧಾನದ ಮೇಲೆ, ಭಾರತದ ನ್ಯಾಯಾಲಯ ಮೇಲೆ ನನಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ನಾನು ನಂಬುವಂಥ ದೈವ ದೇವರುಗಳ ಆಶೀರ್ವಾದ ಕೂಡ ನನಗೆ ಸಿಗ್ತದೆ ಅಂತ ಹೇಳುವ ನಂಬಿಕೆ ಇದೆ. ಯಾಕೆಂತೇಳಿದ್ರೆ ಖಂಡಿತವಾಗಿಯೂ ನ್ಯಾಯ ಸಿಗ್ತದೆ, ನ್ಯಾಯ ಸಿಕ್ಕೇ ಸಿಗ್ತದೆ. ಯಾಕೆಂದರೆ ಇದು ಕಾನೂನಿನ ವ್ಯಾಪ್ತಿ ಮೀರಿದ ಕಾರ್ಯಾಚರಣೆ ಆದ ಕಾರಣ ಖಂಡಿತವಾಗಿ ನ್ಯಾಯ ಸಿಗ್ತದೆ. ಭಾರತದ ಸಂವಿಧಾನ ಮತ್ತು ಭಾರತದ ನ್ಯಾಯ ನ್ಯಾಯಾಂಗ ವ್ಯವಸ್ಥೆ ಮೇಲೆ ಸಂಪೂರ್ಣ ವಿಶ್ವಾಸ ನನಗಿದೆ.
ಧನ್ಯವಾದಗಳು ಸರ್.
ಎಸ್, ಇದಿಷ್ಟು ಯು ಜಿ ರಾಧಾ ಅವರ ಮಾತುಗಳು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.